ಯಾರು ವೃಷಭ ರಾಶಿಯವರು ಈ ವಿಡಿಯೋವನ್ನು ನೋಡ್ತಾ ಇದ್ದೀರೋ ಕೂಡಲೇ ಈ selenite ಬ್ರಾಸ್ಲೈಟನ್ನು ಧಾರಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಒಂದು ವೃಷಭ ರಾಶಿಯವರಿಗೆ ಕನ್ಸಿಸ್ಟೆನ್ಸಿ, ಹಾಗೆ ಈಗೋಸ್ಟಿಕ್ ನೇಚರ್, ಹಾಗೆ ಕೆಲಸದಲ್ಲಿ ಪ್ರಾಧಾನ್ಯತೆ, ಅಂದರೆ ಒಂದು ಕನ್ಸಿಸ್ಟೆನ್ಸಿ ಪೊಟೆನ್ಷಿಯಲ್ನ ಕೊಡ್ತಕ್ಕಂಥದ್ದು ಈ selenite ಕ್ರಿಸ್ಟಲ್ನ ತತ್ವ. ಈ ಸ್ಥಿರತೆಗೋಸ್ಕರ, ಮನಸ್ಥಿರತೆಗೋಸ್ಕರ, ಶಾಂತ ಸ್ವಭಾವಕ್ಕೋಸ್ಕರ, ಈಗೋಸ್ಟಿಕ್ ನೇಚರ್ನ ಕಡಿಮೆ ಮಾಡಲಿಕ್ಕೋಸ್ಕರ, ಸಹೃದಯಕ್ಕೋಸ್ಕರ ಈ selenite crystal ಬ್ರಾಸ್ಲೈಟನ್ನು ಧಾರಣೆಯನ್ನು ಮಾಡ್ಕೊಳ್ಳಿ. ಇದು ಖಂಡಿತ ನಿಮ್ಮ ಕೆಲಸದಲ್ಲಿ ಕನ್ಸಿಸ್ಟೆನ್ಸಿಯನ್ನು ಕೊಡುತ್ತೆ, ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡ್ತಕ್ಕಂಥದ್ದಿರುತ್ತೆ, ಒಂದು ರೀತಿಯಾಗಿ ಪಾಸಿಟಿವ್ ವೈಬ್ರೇಷನನ್ನು ಕೊಡ್ತಕ್ಕಂಥದ್ದು ಸೆಲೆನೈಟ್ನ ತತ್ವ. ಇದನ್ನು ಸೋಮವಾರಗಳಂದು ಧರಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಜಪವನ್ನು ಮಾಡಿ 21 ಬಾರಿ ಯಾರು ಈ ಕ್ರಿಸ್ಟಲ್ನ ಧಾರಣೆಯನ್ನು ಮಾಡ್ಕೊಳ್ತಾರೋ ಅವರಿಗೆ ಜೀವನದಲ್ಲಿ ಒಂದು ಪೊಟೆನ್ಷಿಯಲ್ ಸಿಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ವೃಷಭ ರಾಶಿಯಲ್ಲಿ ಯಾರು ಈ ವಿಡಿಯೋನ ನೋಡ್ತಿದ್ರೋ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ಈ ಕ್ರಿಸ್ಟಲ್ ಬ್ರಾಸ್ಲೈಟ್ನ ಆರ್ಡರ್ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಿ ಒಂದು ನಿಮ್ಮ ಜೀವನದ ಪೊಟೆನ್ಷಿಯಲ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.